Bro, cinema ತುಂಬಾ ಚೆನ್ನಾಗಿದೆ. ನಾವ್ ಹೇಳೋದೇನು ಅಂದ್ರೆ, ಎಲ್ಲ ಮನೆಗಳಲ್ಲೂ ಅಪ್ಪ ಅಮ್ಮ ಇರ್ತಾರೆ. ಬಂದು ನಮ್ಮ ಮೂವಿ ನೋಡಿ, ನಮ್ಮ ಕಾಟೇರ ಮೂವಿ. ಸೊ ಗೊತ್ತಾಗುತ್ತೆ ಎಲ್ರಿಗೂ. ಜಾತಿ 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 ಅಂತ ಸಾಯ್ತಿರಲ್ಲ, ಬಂದ್ ನೋಡ್ರಿ. ಇರೋದ್ ಮೂರ್ ದಿನ, ಎಲ್ರ ಜೊತೆ ಚೆನ್ನಾಗಿರಿ. ಸತ್ಮೇಲೆ ನಿಮ್ ಜಾತಿ ಏನು ಅಂತ ನೋಡಲ್ಲ, ಯಾವ ಮಣ್ಣು ಹಾಕೋ ಅಂತ ನೋಡಲ್ಲ, ಯಾವ ಮಣ್ಣು ಹಾಕ್ತಾರೆ ಅಂತಾನೂ ನೋಡಲ್ಲ. ಹಾಕೋದು ಒಂದೇ ಮಣ್ಣು, ಎಲ್ರಿಗೂ ಸೇರೋದು ಒಂದೇ ಅಲ್ವಾ? ಜಾತಿ ಬಗ್ಗೆ ತೋರಿಸಿದ್ದಾರೆ, ರೈತರ ಬಗ್ಗೆ ತೋರಿಸಿದ್ದಾರೆ. ಎಲ್ಲಾ ಊರಲ್ಲೂ ಎಲ್ಲಾ ಊರಲ್ಲೂ ಈ ತರ ಒಬ್ರು ಕಾಟೇರ ಇದ್ರೆ ಎಲ್ರೂ ಗೆಲ್ತಾರೆ ಬ್ರೋ.
ಬ್ರೋ, ಏನ್ ಸ್ಪೆಷಲ್ ಕಾಟೇರ?
ಇಷ್ಟ್ ಬ್ರೋ, ಕಾಟೇರ ನಮ್ ರೈತರು ಬ್ರೋ. ರೈತರನ್ನ ಆಕ್ಚುಲಿ ಮರ್ತೋಗ್ತಾ ಇದಾರೆ ತುಂಬಾ ಜನ.
ನಿಜ, ಊಟ ತಿನ್ಬೇಕಾದ್ರೆ ನೆನಪಾಗುತ್ತಾರೆ ಅಷ್ಟೇನೆ, ಬೇರೆ ಯಾವಾಗಲೂ ನೆನಪಾಗಲ್ಲ.
ಎಲ್ಲ ಹೇಳ್ಬಿಡ್ತಾರೆ, ರೈತರು ಹೌದು, ರೈತರಿಗೆ ನಾವು ಸಪೋರ್ಟ್ ಮಾಡ್ಬಿಡ್ತೀವಿ, ರೈತರಿಗೆ ನಾವು ಸಪೋರ್ಟ್ ಮಾಡ್ಬಿಡ್ತೀವಿ ಅಂತ. ಯಾವಾಗ ಏನಾನ ಪ್ರಾಬ್ಲಮ್ ಆಯ್ತಾ, ಇಲ್ಲ ಏನಾನ ಆಯ್ತಾ ಅಂತ ಟೈಮಲ್ಲಿ ಮಾಡ್ತಾರೆ. ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ, ಒಬ್ಬೊಬ್ರು ಒಂದೊಂದ್ ಮನೆಯಲ್ಲಿ ರೈತರ ಬಗ್ಗೆ, ಜಾತಿ ಬಗ್ಗೆ ಯೋಚನೆ ಮಾಡಿ ದೊಡ್ಡೋರ್ಗೆ ಹೇಳಿದ್ರೆ ಜೀವನ ಮುಂದೆ ಬರ್ತದೆ. ಅದಕ್ಕೆ ಎಕ್ಸಾಂಪಲ್ ನಮ್ ದರ್ಶನ್ ಅವರು ಸಕಲಾಗಿ ತೋರಿಸಿದ್ದಾರೆ. ಡಿ ಬಾಸ್ ಅವರು ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ನೋಡ್ಬೋದು ಬ್ರೋ. Thank you.
Bro, music ಬಗ್ಗೆ?
ಸಕಲಾಗಿದೆ. Background music, B G M ಅಲ್ಟಿ ಇದೆ. ನಮ್ಮ ಹರಿಕೃಷ್ಣ ಅವರು ಫುಲ್ಲು ಜಮಾಯಿಸ್ಬಿಟ್ಟಿದ್ದಾರೆ. ಟೈಟಲ್ ಸಾಂಗ್ ಕಾಟೇರ ಅಂತ ಬರುತ್ತಲ್ಲ, ಅದಂತೂ ರೋಮಗಳೆಲ್ಲ ಇದ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ bro.
Okay, thank you.
Thank you bro.